Hi friends, welcome to another video. ಇವತ್ತು ನಾ ವಿಡಿಯೋ ಮಾಡೋ ಅಂತೀನಿ ಈ ಮೂರು ಪಳದ ನೇಗಿಲು ನೋಡ್ರಿ. ಈ ಮೂರು ಪಳದ ನೇಗಿಲ ಎದಕ್ಕೆ ಯೂಸ್ ಅಂತಂತಂದ್ರೆ, ಈ ಹೆಸರಿನ ಹೊಲ ಹೊಡ್ಯಾಕ ಭಾರಿ ಯೂಸ್ ಐತಿದು. ಇನ್ನು ಮ್ಯಾಗ ಹೆಸರಿನ ಸೀಸನ್ ಚಲೋ ಆತಂದ್ರೆ ಇನ್ನು ಜಾಸ್ತಿ ಇದನ್ನು ಹೊಡೆಸ್ತಾರೆ ಎಲ್ಲರೂ. ಇಲ್ಲಿ ಐತೆ ನೋಡ್ರಿ, ಇದು ಮೂರು ಪಳದ ನೇಗಿಲ. ಇದ್ರಾಗ ನಾಲ್ಕು ಪಳದ ನೇಗಿಲು ಬರ್ತಾವೆ. ಅದಕ್ಕೆ ಇದಕ್ಕೆ ಏನು ಡಿಫ್ರೆನ್ಸ್ ಅಂತಂಥೇಳಿ ಹೇಳ್ತೀನಿ. ಒಂದು ವಿಡಿಯೋ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ಮೂರು ಪಳದ ನೇಗ್ಲಕ್ಕೆ ನಾಲ್ಕು ಪಳದ ನೇಗ್ಲಕ್ಕೆ ಏನು ಡಿಫ್ರೆನ್ಸ್, ಇದರಿಂದ ಏನು ಲಾಭ, ಅದರಿಂದ ಏನು ಲಾಭ ಅಂತ ಹೇಳ್ತೀನಿ. ವಿಡಿಯೋ ಯಾರೂ ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ಕಂಟಿನ್ಯೂ ನೋಡಿರಿ. ಒಂದ್ಸಲ ನೋಡಿರಿ ಯಾವ ಥರ ಐತಿದೆ ಅಂಥೇಳಿ. ಇದು ನಾವು ತರಿಸಿದ್ದು ಗಂಗಾವತಿ ಹತ್ರ ರಾಮನಗರ, ಅಲ್ಲಿಂದ ತರಿಸಿವಿ, ರಾಮನಗರಿಂದ. ಶ್ರೀ ಪವಾಡ ಬಸವೇಶ್ವರ ವೆಲ್ಡಿಂಗ್ ವರ್ಕ್ಸ್, ರಾಮನಗರ ನೋಡ್ರಿ. ಅವ್ರ ಕಾಂಟ್ಯಾಕ್ಟ್ ನಂಬರ್ ನೇಗಿಲ ಮ್ಯಾಗೂ ಐತಿ. ಒಳ್ಳೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೂ ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕ್ತೀನಿ. ಯಾರಿಗಾರು ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ ತರಿಸ್ಕೋರಿ. ನೀವೇನಲ್ಲಿ ಹೋಗಬೇಕಂತೇನಿಲ್ಲ, ನೀವು ಫೋನ್ ಹಚ್ಚಿ ನೇಗಿಲ ಸೆಲೆಕ್ಟ್ ಮಾಡಿ ಮೊಬೈಲ್ ಒಳಗೆ ನಿಮಗೆ ಬಿಡ್ತಾರೆ ಅವ್ರ ಮೊಬೈಲಿಗೆ ಸೆಲೆಕ್ಟ್ ಮಾಡಿ ನಿಮಗೆ ಪೇಮೆಂಟ್ ಮಾಡಿದ್ರಂದ್ರೆ ಅವರ ಗಾಡಿ ಬಾಡಿಗೆ ಎಲ್ಲ ನೀವು ಅವ್ರಿಗೆ ಫೋನ್ಪೇ ಮಾಡಿದ್ರೆ ಗಾಡಿಯಾಗೆಲ್ಲ ಹೇರಿಸಿ ಅವರ ಕಳಿಸ್ತಾರೆ. ಬಾಡಿಗೆ ಏನೈತಿ ಗಾಡಿ ಯಾರ ಜೋಡಿ ನೀವು ಮಾತಾಡ್ಕೊಂಡು ಸೆಟ್ಲ್ಮೆಂಟ್ ಮಾಡ್ಕೊರಿ. ಹೆವಿ ಐತಿ ಫುಲ್ ನೋಡ್ರಿ ಯಾವ ಥರ ಐತಿ ಅಂತೇಳಿ. ಫುಲ್ ಹೆವಿ ಐತಿ. ಹೆಸರಿನ ಹೊಲಕ್ಕೆ ಮಸ್ತ್ ಆಗುತ್ತೆ ಇದು. ಕಸ ಪಸ ಎಲ್ಲ ಮುಚ್ಕೊಂಡು ಹೋಗ್ಬಿಡುತ್ತೆ ಹೆಸರಿನ ಹೊಲಕ್ಕೆ. ಇಲ್ಲೈತೆ ನೋಡ್ರಿ. ಈ ಮೂರರ ನೇಗ್ಲಕ್ಕೆ ನಾಲ್ಕರ ನೇಗ್ಲಕ್ಕೆ ಏನು ವ್ಯತ್ಯಾಸಪ್ಪ ಅಂತಂದ್ರೆ, ನಾಲ್ಕರ ನೇಗ್ಲೊಳಗೆ ಇಲ್ಲೈತೆ ನೋಡ್ರಿ, ಈ ಪಳದಿಂದ ಈ ಪಳ, ಈ ಪಳದಿಂದ ಈ ಪಳ ಡಿಸ್ಟೆನ್ಸ್ ಭಾಳ ಕಡಿಮೆ ಬರ್ತೈತಿ. ಡಿಸ್ಟೆನ್ಸ್ ಭಾಳ ಕಡಿಮೆ ಇತ್ತಂತಂದ್ರೆ ಏನಾಗುತ್ತೆ, ಸ್ವಲ್ಪ ಏನಾರ ಬಾಯಿಗೆ ಕಸ ಸಿಕ್ತಂತ ಫುಲ್ ಪ್ಯಾಕಾಗಿ ನೇಗಿಲು ಮ್ಯಾಗ ಎದ್ದು ಬಿಡುತ್ತೆ. ಈ ಮೂರು ನೇಗಿಲ್ದಾಗ ಹಂಗಿಲ್ಲ ನೋಡ್ರಿ, ಒಳ್ಳೆ ಗ್ಯಾಪ್ ಐತಿ. ನಿಮಗೆ ಸ್ವಲ್ಪ ಕಸ ಜಾಸ್ತಿ ಇದ್ದು ಹೊಲಕ್ಕಾದ್ರೂ ಹಿಂಗೆ ಸುರುಗುತ್ತೆ.
ಜಾಸ್ತಿ ಪ್ಯಾಕ್ ಆಗಂಗಿಲ್ಲ ಇದು ನೇಗಿಲ. ಯಾಕೆ ಇದು ಈಗ ಒಂದು ವರ್ಷ ಯೂಸ್ ಮಾಡೀವಿ ನಾ ಈ ನೇಗಿಲ. ಹೋದ ವರ್ಷ ತಂದು ಹೆಸರಿನ ಸೀಸನ್ ಹೊಡೆದೀವಿ, ಹಂಗಾಗಿ ನಾ ಗ್ಯಾರಂಟಿ ಕೊಡೋ ಅಂತೀನಿ. ಜಾಸ್ತಿ ಕಸ ಇತ್ತಂತಂದರೂ ಹೋಗುತ್ತೆ. ಆದ್ರೆ ನಾಲ್ಕರ ನೇಗಿಲಾದ್ರೆ ಏನಾಗುತ್ತೆ, ಸ್ವಲ್ಪ ಕಸ ಏನಾರ ಇತ್ತಂತಂದ್ರೆ ಪ್ಯಾಕ್ ಆಗಿಬಿಡುತ್ತೆ. ಪ್ಯಾಕಾಗಿ ಇದು ನಾಲ್ಕರ ನೇಗಿಲ್ದಾಗ ಇದರಿಂದ ಇವು ಒಂದಕ್ಕೊಂದು ಪಳಕ್ಕೆ ಡಿಸ್ಟೆನ್ಸ್ ಭಾಳ ಕಡಿಮೆ ಐತಿ. ಈ ಪಳಕ್ಕೆ ಈ ಪಳಕ್ಕೆ ಡಿಸ್ಟೆನ್ಸ್ ಭಾಳ ಕಡಿಮೆ ಐತಿ. ಹಾಗಾಗಿ ಅದು ಅಷ್ಟೊಂದು ಸೆಟ್ ಆಗಂಗಿಲ್ಲ ನಮ್ಗೆ. ಹೊಳ್ಳಿ ಅದು ಜಾಸ್ತಿ ಒಳಗೆ ಇಳಿಯಂಗಿಲ್ಲ, ಭಾಳ ಅಂದ್ರೆ ಒಂದು ಎರಡು ಮೂರು ಬಟ್ ಇಳಿತೈತಿ. ಇದು ಮಾತ್ರ ಚಲೋ ಇಳಿತೈತಿ. ಹೆಚ್ಚು ಕಡಿಮೆ ಜೋಡು ಪಳ ಹೊಡೆದ ಲೆಕ್ಕಕ್ಕೆ ಆಗುತ್ತೆ ಇದು. ಸ್ವಲ್ಪ ಏನರ ಹೊಲ ಹದಬಸ್ತಿತ್ತು ಅಂತಂದ್ರೆ ಜೋಡು ಪಳ ಹೊಡೆದಂಗೆ ಆಗುತ್ತೆ. ಹೊಳ್ಳಿ ಇನ್ನೊಂದು ಏನಂತಂದ್ರೆ ತೋರಿಸ್ತೀನಿ ರೀ. ಇಲ್ಲೈತೆ ನೋಡಿರಿ, ಇದು ಹೈಟ್. ನಾಲ್ಕರ ನೇಗಿಲೊಳಗೆ ಹೈಟ್ ಇಷ್ಟು ಸಿಗಂಗಿಲ್ಲ. ನೇಗಿಲು ಹೆಂಗೆ ಹೈಟ್ ಇರ್ತೈತಿ ಹಂಗೆ ಕಸ ಬಡ್ಡ್ಯಾಗ ಹಾಸಿ ಹೋಗಿಬಿಡುತ್ತೆ. ನೋಡಿರಿ ಎಷ್ಟು ಹೈಟ್ ಐತಿ ಇದು. ಹೊಳ್ಳಿ ಒಂದು ತುಡಿಯಿಂದ ಒಂದು ತುಡಿಗೆ ಎಷ್ಟು ಗ್ಯಾಪ್ ಐತಿ ನೋಡ್ರಿ. ಭಾರಿ ಚಂದ ಇಟ್ಟಾನ ಈ ನೇಗಿಲ. ಘನ ಗಾವ್ ಗಾವ್ ಐತಿ, ಮಸ್ತ್ ಐತಿ. ಹೆನಿಸಿ ಮುಂಜಾಪಳ ಹೆನಿಸಿ ಹಾಕಿಬಿಟ್ರೆ ಅಂದ್ರೆ ಗಾಡಿ ಒಟ್ಟ ದನಿಕೆ ಆಗಂಗಿಲ್ಲ. ಗ್ಯಾಪ್ನು ಮಸ್ತ್ ಐತಿ. ಒಂದು ನೆಲದಿಂದ ನೇಗಿಲಿಂದ ನೆಲಕ್ಕೆ ಗ್ಯಾಪ್ನು ಮಸ್ತ್ ಐತಿ. ಈ ಒಂದು ಪಳದಿಂದ ಇನ್ನೊಂದು ಪಳಕ್ಕೆ ಅಲ್ಲಿಯೂ ಗ್ಯಾಪ್ ಮಸ್ತ್ ಐತಿ. ಮತ್ತು ಇಲ್ಲಿ ಸಪೋರ್ಟ್ ನೋಡ್ಬೋದು, ಯಾವ ಥರ ಸಪೋರ್ಟ್ ಐತಿ. ಫುಲ್ ಹೆವಿ ಸಪೋರ್ಟ್ ಐತಿ, ಚಂದ ಮಾಡ್ಯಾನ. ಇಲ್ಲೈತೆ ನೋಡ್ರಿ ಅವ್ರ ಕಾಂಟ್ಯಾಕ್ಟ್ ನಂಬರ, ಕಾಂಟ್ಯಾಕ್ಟ್ ಮಾಡಿರಿ. ರೇಟ್ ಗೀಟ್ ಎಲ್ಲ ಮಾತಾಡ್ಕೊಂಡು ತೋರಿಸ್ಕೊರಿ, ಯೂಸ್ ಆಗುತ್ತೆ. ಈ ಹೆಸರಿನ ಹೊಲಕ್ಕಂದ್ರೆ ಮಸ್ತ್ ಯೂಸ್ ಆಗುತ್ತೆ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಪ್ಪ. ನಿಮ್ಮ ಯಾರು ಟ್ರ್ಯಾಕ್ಟರ್ ಫ್ರೆಂಡ್ಸ್ ಅದಾರ ನೋಡು, ಎಲ್ಲ ಡ್ರೈವರ್ಗಳಿಗೆ ಶೇರ್ ಮಾಡಿರಿ ಇದನ್ನು. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಬಾಯ್ ಬಾಯ್.